ತಾಯಿಯ ಮೃತದೇಹವನ್ನ ಹೊತ್ತು ಯೋಧನೊಬ್ಬ ಹಿಮದಲ್ಲಿ ಸುಮಾರು 30 ಕಿಲೋಮೀಟರ್ ನಡೆದಂತಹ ಮನಕಲಕುವ ಘಟನೆ Kashmir ದಲ್ಲಿ ನಡೆದಿದೆ. 25 ವರ್ಷದ ಯೋಧ ಮಹಮ್ಮದ್ ಅಬ್ಬಾಸ್ ಪಠಾಣ್ ಕೋಟ್ನಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರ ತಾಯಿ ಸಕೀನಾ ಬೇಗಂ ಕೂಡ ಮಗನೊಂದಿಗೆ ವಾಸವಾಗಿದ್ರು. ಆದರೆ ಜನವರಿ 27ನೇ ತಾರೀಕು ರಾತ್ರಿ ಸಕೀನಾ ಬೇಗಂ ಹೃದಯಾಘಾತದಿಂದ ಮೃತಪಟ್ಟಿದ್ರು. ಅವರ ಅಂತ್ಯಕ್ರಿಯೆಯನ್ನ ಸ್ವಗ್ರಾಮ ಕಾರ್ನಾದಲ್ಲಿ ನೆರವೇರಿಸೋಕೆ ನಿರ್ಧಾರ ಮಾಡಲಾಗಿತ್ತು. ಆದರೆ ಕಾರ್ನಾಗೆ ಸಂಪರ್ಕ ಕಲ್ಪಿಸುವ ತಂಗ್ದಾರ್ನ ರಸ್ತೆ ಭಾರಿ ಹಿಮಪಾತದಿಂದಾಗಿ ಮುಚ್ಚಿ ಹೋಗಿದೆ. ಹೀಗಾಗಿ ಯೋಧ ಅಬ್ಬಾಸ್ ಹೆಲಿಕಾಪ್ಟರ್ ವ್ಯವಸ್ಥೆ ಮಾಡಿಕೊಡುವಂತೆ ಜಿಲ್ಲಾಡಳಿತಕ್ಕೆ ಕೇಳಿದ್ರೂ ಕೂಡ ಯಾವುದೇ ರೀತಿಯಲ್ಲೂ ಸ್ಪಂದನೆ ವ್ಯಕ್ತವಾಗಿರಲಿಲ್ಲವಂತೆ. ಹೀಗಾಗಿ ಯೋಧ ಅಪಾಯವನ್ನು ಲೆಕ್ಕಿಸದೆ ತನ್ನ ತಾಯಿಯನ್ನ ಹೆಗಲ ಮೇಲೆ ಹೊತ್ತು ಕೆಲ ಸಂಬಂಧಿಕರೊಂದಿಗೆ ಹಿಮದಲ್ಲಿ 30 ಕಿಲೋಮೀಟರ್ ನಡೆದುಕೊಂಡು ಹೋಗಿದ್ದಾರೆ. ಕಾರ್ನಾ ತಲುಪೋಕೆ ಇನ್ನು 20 ಕಿಲೋಮೀಟರ್ ದೂರ ಇರುವಾಗ ಕೊನೆಗೆ ಭಾರತೀಯ ಸೇನೆ ಯೋಧ ಅಬ್ಬಾಸ್ ನೆರವಿಗೆ ಬಂದಿದೆ. ಸೇನೆಯ ಸಹಾಯದಿಂದ ಪಾರ್ಥಿವ ಶರೀರವನ್ನ ಹಿಮದಲ್ಲೇ ನಡೆದುಕೊಂಡು ಪಾರ್ಥಿವ ಶರೀರವನ್ನ ಹೊತ್ತುಕೊಂಡು ಕಾರ್ನಾಗೆ ತೆಗೆದುಕೊಂಡು ಹೋಗಿ ಅಂತಿಮ ಸಂಸ್ಕಾರವನ್ನ ನೆರವೇರಿಸಲಾಗಿದೆ. ಈಗಾಗಲೇ ಜಮ್ಮು Kashmir ದಲ್ಲಿ ಹಿಮಪಾತದಲ್ಲಿ ಸಿಲುಕಿ 20ಕ್ಕೂ ಅಧಿಕ ಯೋಧರು ಹುತಾತ್ಮರಾಗಿದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ಯೋಧ ನೆರವು ಕೇಳಿದ್ರೂ ಕೂಡ ಜಿಲ್ಲಾ ಆಡಳಿತ ಅವರ ನೆರವಿಗೆ ಬಂದಿಲ್ಲ. ಅಂದಮೇಲೆ Kashmir ದಲ್ಲಿ ಸಾಮಾನ್ಯರ ಪರಿಸ್ಥಿತಿ ಹೇಗಿದೆ ಅನ್ನುವಂತಹ ಪ್ರಶ್ನೆಗೆ ಈ ಘಟನೆ ಈಗ ಕಾರಣವಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್ ದೀಕ್ಷಿತ್. ನಾಗರಾಜ್ ದೀಕ್ಷಿತ್, ಒಬ್ಬ ಯೋಧ, ಅದು ಕೂಡ ಸಹಾಯ ಕೇಳಿದ್ದು ತನ್ನ ತಾಯಿ ಮೃತಪಟ್ಟಿರುವಂತಹ ಸಂದರ್ಭದಲ್ಲಿ. ಅಂತಹ ಸಂದರ್ಭದಲ್ಲೂ ಕೂಡ ಒಬ್ಬ ಯೋಧನಿಗೂ ನೆರವಾಗ್ಲಿಕ್ಕೆ ಆಗೋದಿಲ್ಲ ಜಿಲ್ಲಾಡಳಿತಕ್ಕೆ ಅಂತ ಹೇಳಿದ್ರೆ ಇನ್ನು ಸಾಮಾನ್ಯ ಜನರ ಪರಿಸ್ಥಿತಿ ಏನು ಅಲ್ಲಿ ನಾಗರಾಜ್ ದೀಕ್ಷಿತ್?
ಖಂಡಿತವಾಗಿ ಅಮರ್ ಪ್ರಸಾದ್, ಈ ಒಂದು ಘಟನೆಯನ್ನ ನೆನೆಸ್ಕೊಂಡಾಗ ಈ ನಮ್ಮ ಸಾಮಾನ್ಯ ಜನರ ಪರಿಸ್ಥಿತಿ ಏನು ಅನ್ನುವಂತಹ ಒಂದು ಪ್ರಶ್ನೆ ಎಲ್ಲರಲ್ಲೂ ಮೂಡೋದು ಸಹಜ. ಆದ್ರೆ ಇಲ್ಲಿ ಇನ್ನೊಂದು ವಿಷಯವನ್ನ ನಾವು ಗಮನಿಸಬಹುದು. ಈ ಮಹಮ್ಮದ್ ಅಬ್ಬಾಸ್ನನ್ನ ನೆನಪಿಸಿ ಅವನೇನು ಅಷ್ಟೆಲ್ಲ ಶ್ರಮ ಪಟ್ಟಿದ್ದಾನೆ, ಇದನ್ನ ನೋಡಿದಾಗ ನನಗೆ ರಾಮಾಯಣ ಜ್ಞಾಪಕಕ್ಕೆ ಬರುತ್ತೆ. ರಾಮಾಯಣದಲ್ಲಿ ಶ್ರವಣಕುಮಾರ ಅಂತ ಒಂದು ಪುರಾಣ ಒಂದು ಕತೆ ಬರುತ್ತೆ. ಆತ ತನ್ನ ಕುರುಡರಾದಂತಹ ತಂದೆ ತಾಯಿಗಳನ್ನ ಅವರಿಗೆ ತೀರ್ಥಯಾತ್ರೆ ಮಾಡಿಸ್ಲಿಕ್ಕೆ ಒಂದು ತಕಡಿಯ ತರದಲ್ಲಿ ಕಟ್ಕೊಂಡು ಅವರಿಬ್ಬರನ್ನ ಹೊತ್ಕೊಂಡು ಹೋಗಿ ತೀರ್ಥಯಾತ್ರೆ ಮಾಡಿಸ್ಕೊಂಡು ಬಂದ ಅನ್ನೋ ಒಂದು ಕತೆ ಬರುತ್ತೆ. ಈತ ಕೂಡ ತನ್ನ ತಾಯಿಯ ಮೇಲಿನ ಮಮತೆಯಿಂದಾಗಿ ತಾಯಿಯ ಶವವನ್ನ ಸುಮಾರು 30 ಕಿಲೋಮೀಟರ್ ಹೊತ್ಕೊಂಡು ಹೋದ ಅಂತಂದ್ರೆ ಆತನ ನೋವು, ಆತನ ತಾಯಿ ಮೇಲಿದ್ದಂತಹ ಪ್ರೀತಿಯನ್ನ ನಾವು ಗಮನಿಸಬೇಕಾಗಿತ್ತು. ಹಾಗೆ ತಾಯ್ನಾಡಿಗಾಗಿ ಬಲಿದಾನ ಮಾಡ್ಲಿಕ್ಕೆ ತಯಾರಾಗಿರ್ತಕ್ಕಂತಹ ಇಂಥ ಯೋಧರಿಗೆ ನೆರವಾಗಬೇಕಾಗಿದ್ದದ್ದು ನಮ್ಮ ಜಿಲ್ಲಾಡಳಿತಗಳ ಅಥವಾ ಸರ್ಕಾರದ ಪ್ರಥಮ ಕರ್ತವ್ಯ ಆಗ್ಬೇಕಾಗಿತ್ತು. ಉಳಿದಿದ್ದು ಏನೇ ಇದ್ರು ಅವೆಲ್ಲವನ್ನ ತುರ್ತು ಕೆಲಸವನ್ನು ಬದಿಗೊತ್ತಿ ಇಂತಹ ಒಂದು ಸ್ಥಿತಿಯಲ್ಲಿ ಹೆಲ್ಪ್ ಮಾಡಬೇಕಾಗಿತ್ತು. ಆತ ಯೋಧ ಅನ್ನೋದನ್ನ ಪಕ್ಕಕ್ಕಿಟ್ಟರೂ ಕೂಡ ಒಂದು ಮಾನವೀಯ ನೆಲೆಯಲ್ಲಿ ಅಲ್ಲಿ ತೆಂಗದಾರ್ನಿಂದ ಕರ್ನಾಟಕ ತನಕ ಹಿಮಪಾತದಿಂದಾಗಿ ರಸ್ತೆ ಮುಚ್ಚಿ ಹೋಗಿರುವಂತಹ ಸಂದರ್ಭದಲ್ಲಿ, ಅಂತಹ ಒಂದು ಸಂದರ್ಭದಲ್ಲಿ ತಾಯಿಯ ಅಂತ್ಯ ಸಂಸ್ಕಾರವನ್ನ ಸ್ವಗೃಹದಲ್ಲಿ ಮಾಡುವಂತಹ ಒಂದು ಪ್ರಯತ್ನಕ್ಕೆ ಈತ ಮುಂದಾಗಿದ್ದಂತಹ ಸಂದರ್ಭದಲ್ಲಿ ಒಂದು ಮಾನವೀಯ ನೆಲೆಯಲ್ಲಿ ಯೋಧ ಅನ್ನೋದನ್ನ ಪಕ್ಕದಲ್ಲಿಟ್ಟರೂ ಕೂಡ ಒಂದು ಮಾನವೀಯ ನೆಲೆಯಲ್ಲಿ ಆತನಿಗೆ ಹೆಲ್ಪ್ ಮಾಡಬೇಕಾದಂಥದ್ದು ಸರ್ಕಾರಗಳ ಪ್ರಥಮ ಕರ್ತವ್ಯ ಆಗಿತ್ತು. ಆದ್ರೆ ಅಲ್ಲೂ ಕೂಡ ನಮ್ಮ ರೆಡ್ ಟೇಪಿಸಮ್ ಅಂತ ನಾವೇನ್ ಹೇಳ್ತೀವಿ, ಅಧಿಕಾರಿಗಳ ನಿಷ್ಕ್ರಿಯತೆ, ಅಧಿಕಾರಿಗಳ ಒಂದು ಕಠೋರತೆಯನ್ನ ನಾವಿಲ್ಲಿ ಕಾಣಬಹುದು. ಎಷ್ಟು ಕಠೋರವಾಗಿ ಅವರು ನಡ್ಕೊಂಡಿದ್ದಾರೆ ಅನ್ನೋದನ್ನ ನಾವು ಗಮನಿಸಬಹುದು. ಆದ್ರೆ ಸುದೈವವಶಾತ್ ಇನ್ನೇನು 10-20 ಕಿಲೋಮೀಟರ್ ದೂರ, 20 ಕಿಲೋಮೀಟರ್ ಬಾಕಿ ಇತ್ತು, 30 ಕಿಲೋಮೀಟರ್ ಕ್ರಮಿಸಿದ್ದ 50 ಕಿಲೋಮೀಟರ್ ನಲ್ಲಿ ಇನ್ನು 20 ಕಿಲೋಮೀಟರ್ ಬಾಕಿ ಇರುವಾಗ ಸೇನೆ ಅವನ ನೆರವಿಗೆ ಬಂದಿದೆ. ಸೇನೆಯ ನೆರವಿನಿಂದಾಗಿ ಆತ ತನ್ನ ತಾಯಿಯ ಶವವನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ ಅನುಕೂಲ ಆಗಿದೆ. ಅಂತ್ಯ ಸಂಸ್ಕಾರ ಕೂಡ ಆಗಿದೆ. ಕೊನೆಗೂ ಎಲ್ಲೋ ಒಂದು ಕಡೆ ರೇ ಆಫ್ ಹೋಪ್ ಅನ್ನೋ ಸಿಕ್ಕಿದೆ, ಸೇನೆ ಒಂದಿಷ್ಟು ಹೆಲ್ಪ್ ಮಾಡಿದೆ. ಆದ್ರೆ ಏನು ಈ ಜಿಲ್ಲಾಡಳಿತ ಅಥವಾ Kashmir ದ ಸರ್ಕಾರ, ರಾಜ್ಯ ಸರ್ಕಾರ ಏನ್ ಕೆಲಸ ಮಾಡ್ಬೇಕಾಗಿತ್ತೋ ಅಲ್ಲಿ ಆ ಬಾಬುಗಳು ಅಂತ ನಾವೇನ್ ಕರಿತೀವಿ, ಈ ಅಧಿಕಾರಿಗಳು ಅವರ ನಿರ್ಲಕ್ಷ್ಯತೆಯನ್ನ, ತನ್ನ ಕಠೋರತೆಯನ್ನ ಎಷ್ಟರ ಮಟ್ಟಿಗೆ ಪ್ರದರ್ಶನ ಮಾಡಿದ್ದಾರೆ ಅಂತ ಅನ್ನೋದನ್ನ ಕೂಡ ನಾವು ಇಲ್ಲಿ ಗಮನಿಸಬೇಕಾಗತ್ತೆ. ಇದು ನಿಜಕ್ಕೂ ಎಲ್ಲರೂ ಕೂಡ ಖಂಡಿಸಬೇಕಾದಂತ ವಿಷಯ. ಒಬ್ಬ ದೇಶ ಕಾಯುವಂತಹ ಯೋಧನಿಗೆ ಕೂಡ ನಾವು ನೆರವಿಗೆ ಬರಲಿಲ್ಲ ಅಂತಂದ್ರೆ, ಇನ್ನು ನಾವು ನೀವು ಆ ಪರಿಸ್ಥಿತಿನಲ್ಲಿದ್ರೆ, ಒಬ್ಬ ಸಾಮಾನ್ಯ ಮನುಷ್ಯ ಆ ಪರಿಸ್ಥಿತಿನಲ್ಲಿದ್ರೆ ಎಷ್ಟೆಲ್ಲ ಅನಾಹುತ ಆಗ್ತಿತ್ತು. ಕೊನೆಗೆ ಅಟ್ಲೀಸ್ಟ್ ಅವರಿಗೆ ಸೇನೆ ಆದ್ರೂ ಹೆಲ್ಪಿಗೆ ಬಂತು. ಬಹುಶಃ ನಮ್ಗೆ ಆ ಸಹ ಅವಕಾಶನೂ ಇರ್ತಿರ್ಲಿಲ್ಲ. 50 ಕಿಲೋಮೀಟರ್ ಕೂಡ ತಾಯಿಯ ಶವವನ್ನ ಹೊತ್ಕೊಂಡು ಹೋಗ್ಬೇಕಾಗಿತ್ತು, ಇಲ್ಲ ಅಲ್ಲೇ ಎಲ್ಲಾದ್ರೂ ಒಂದ್ ಕಡೆ ದಫನ್ ಮಾಡ್ಬೇಕಾದಂತಹ ಅನಿವಾರ್ಯ ಬರ್ತಿತ್ತೇನೋ. ಅಮರ್ ಪ್ರಸಾದ್.
ಧನ್ಯವಾದ ನಾಗರಾಜ್ ದೀಕ್ಷಿತ್.